ಹೈಕಮಾಂಡಲ್ಲಿ ಎಲ್ಲ ಸರ್ವೆ ಮಾಡಿದ್ದಾರೆ. ಸರ್ವೆ ಮಾಡಿದಾಗ ತುಕಾರಾಮ್ ನೀನೇ ಕಂಟೆಸ್ಟ್ ಮಾಡು ಅಂತೇಳಿದರು. ನಾವು ಜನರ ಭಾವನೆ ಕೂಡ ಅರ್ಥ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ಜನರ ಭಾವನೆಯಲ್ಲಿ ಅಧಿಕಾರದ ಹಿಂದೆ ಹೋದ ನೋಡಿ ತುಕಾರಾಮ್ ಅನ್ಬಾರ್ದು. ಮೊದಲು ಕೂಡ 2014ರಲ್ಲಿ ಕೂಡ ಬಂದಿತ್ತು, MP contest ಮಾಡಿರಿ ಅಂತಂತೇಳಿ. ಇಲ್ಲ, ಸಂಡೂರಿನಲ್ಲಿ ತುಂಬ ಡೆವಲಪ್ಮೆಂಟ್ಸ್ ಆಗಬೇಕಾಗಿದೆ, ಅಲ್ಲಿ ಜನ ನನ್ನ ಮೇಲೆ ವಿಶ್ವಾಸ ಇಟ್ಟು ಎರಡನೇ ಬಾರಿ ಆಯ್ಕೆ ಮಾಡಿದ್ದಾರೆ, ಹಿಂಗಾಗಿ ನನ್ನ ಜವಾಬ್ದಾರಿ ನಾನು ಮುಗಿಸ್ತೀನಿ ಅಂತಂತೇಳಿ ಅವತ್ತು 2014ರಲ್ಲಿ ಎನ್ ತಪ್ಪ ಸಾರಿಗೆ ಟಿಕೆಟ್ ಜೊತೆಗೆ ನಂದು ಕೂಡ ಇತ್ತು. ಈ ಸರಿ ಕೂಡ ಹೈಕಮಾಂಡು ನಿನ್ನ ಹೆಸರು ಚೆನ್ನಾಗಿದೆ, ಎಲ್ಲ ಕಂಟೆಸ್ಟ್ ಮಾಡು ಅಂತ ಹೇಳಿದ್ರು. ನಾನಂದೆ ಮತ್ತೆ ಬೈ ಎಲೆಕ್ಷನ್ನು ಸುಮ್ಮನೆ ಮಾಡಬೇಕು, ಎರಡೆರಡು ಸರಿ ಚುನಾವಣೆ. ಹೀಗಾಗಿ ನನ್ನ ಮಗಳು, ಎರಡನೇ ಮಗಳು ಚೆನ್ನಾಗಿ ಓದ್ಕೊಂಡಿದ್ದಾಳೆ. LLB, LLM ಆಗಿದೆ, PG diploma corporate law national law ಕಾಲೇಜ್ನಾಗೆ ಇವಾಗ ಮುಗಿಸಿದ್ದಾಳೆ, ಅಡ್ವೊಕೇಟಾಗಿ ಕೆಲಸ ಮಾಡ್ತಾಯಿದ್ದಾಳೆ. ಕೊಟ್ಟರೆ ಯಂಗ್ಸ್ಟರ್ಸ್ಗೂ ಕೊಟ್ಟಂಗೆ ಆಗುತ್ತೆ, ಒಂದು ಮಗು ದೇಶದ ಒಂದು ಸಂಸದೀಯ ಪಟು ಆಗಲಿಕ್ಕೆ ಅನುಕೂಲ ಆಗುತ್ತೆ, ಒಂದು ಸಂದೇಶ ಕೂಡ ಕೊಟ್ಟಂಗೆ ಆಗುತ್ತೆ, ಅವಕಾಶ ಮಾಡಿಕೊಡಿ ಅಂತೇಳಿ ಹೈಕಮಾಂಡ್ ಗುಂಡೆ ನಾನು ಅಪೀಲ್ ಮಾಡ್ಕೊಂಡಿದ್ದೀವಿ.
ಅಲ್ಲ ಸರ್, ಈಗ ಒಂದು ಕಡೆ ಏಕೈಕಿ ಮಗಳಿಗೆ ಟಿಕೆಟ್ ಕೇಳೋದ್ರಿಂದ ಹಿರಿಯ ನಾಯಕರು ಕೂಡ ಇರುವಂಥ ಅವ್ರಿಗೆ ಏನಾದರೂ ಅಸಮಾಧಾನಗಳು ಆ ಥರದ್ದು?
ಮನೆ ಅಂದಮೇಲೆ ಹಿರಿಯರು ಕಿರಿಯರು ಎಲ್ಲ ಜೊತೆ ಕೆಲಸ ಮಾಡಿದಾಗಲ್ಲ ನಾವು ಮನೆ ಸಮೃದ್ಧಿಯಾಗಿ ಕಾಣೋದು, ಹಿಂಗಾಗಿ ಎಲ್ಲರೂ ಹಿರಿಯರು, ಈಗ ನಾವು ತಂದೆ ತಾಯಿ ಇರ್ತೀವಿ, ಮಕ್ಳು ಇರ್ತೀವಿ, ಎಲ್ಲರೂ ಕೂಡಿ ಕೆಲಸ ಮಾಡಿದಾಗೆ ಆ ಒಂದು ಮನೆ ಚೆನ್ನಾಗಿ ಕಾಣ್ತದೆ. ಹಂಗೆ ಕಾಂಗ್ರೆಸ್ ಅನ್ನೋ ಒಂದು ಮನೆ ಇವತ್ತು ಹಿರಿಯರು ಜೊತೆಗೆ ಕಿರಿಯರು ಎಲ್ಲರೂ ಸೇರಿ ಮಾಡಿದಾಗ ಪಕ್ಷಕ್ಕೆ ಒಂದು ಒಳ್ಳೆಯ ಸಂದೇಶ ಹೋಗುತ್ತೆ, ದೇಶಕ್ಕೂ ಕೂಡ ಒಂದು ಒಳ್ಳೆ ಆಡಳಿತ ಕೊಡಲಿಕ್ಕೆ ಸಾಧ್ಯ ಆಗುತ್ತೆ.
ಸರ್, ನಿಮ್ಮ ಮಗಳಿಗೆ ಯಾಕೆ ಟಿಕೆಟ್ ಕೊಡಬೇಕು ಸರ್? ಏನು ಯಾವ ಉದ್ದೇಶಕ್ಕೆ ಕೊಡಬೇಕು?
ಅಲ್ಲ, ಈಗ ನೋಡಿ, ನಾನು 4 ಬಾರಿ ಶಾಸಕನಾಗಿ ನಾನು ಸೇವೆ ಸಲ್ಲಿಸಿದ್ದೀನಿ, ಸಮಾಜ ಸೇವೆಯಲ್ಲಿ ನಾನು ಕೂಡ ಇದ್ದೀನಿ, ನಾನು ರಾಜಕಾರಣ ಕಲ್ತು ಬಂದಿರಲಿಲ್ಲ. ಹಿಂಗಾಗಿ ನಮ್ಮ ಮಗಳು ಇವತ್ತು 4 ಬಾರಿ 16 ವರ್ಷಗಳ ಕಾಲ ನನ್ನಿಂದ ಇದ್ಕೊಂಡು ಸಮಾಜ ಸೇವೆ ಹೇಗೆ ಮಾಡಬೇಕು, ಯಾವ ಥರ ಜನರನ್ನ ಹಚ್ಕೋಬೇಕು, ಯಾವ ಥರ ಸಂಸದೀಯ ವ್ಯವಸ್ಥೆ ಇರ್ತದೆ ಅಂತೇಳಿ ಓದಿದ್ದಾಳೆ, ತಿಳ್ಕೊಂಡಿದ್ದಾಳೆ. ಹಿಂಗಾಗಿ ಅನುಕೂಲ ಆಗುತ್ತೆ. ಅದಕ್ಕೋಸ್ಕರ ನಾವು ರಿಕ್ವೆಸ್ಟ್ ಮಾಡಿದ್ದೇವೆ, ಮಗಳಿಗೆ ಟಿಕೆಟ್ ಕೊಡಿ ಅಂತಂತೇಳಿ.
ಈಗ ಹೆಂಗೆ, ಏನು ರೆಸ್ಪಾನ್ಸ್ ಹೆಂಗಿದೆ ಸರ್?
ರೆಸ್ಪಾನ್ಸ್ ನೀವು ಹೇಳ್ಬೇಕು, ಮೀಡಿಯಾದವರು, ನಾವು ಹೆಂಗೆ ಹೇಳೋಕ್ಕಾಗುತ್ತೆ? ನಿಮಗೆಲ್ಲ ಸರ್ವೆ ರಿಪೋರ್ಟ್ ಇರುತ್ತೆ.
ಅಲ್ಲ ಸರ್, ನಿಮ್ಮ ಹೈಕಮಾಂಡ್ ಏನಾದರೂ ಒಲವು ತೋರಿಸಿದ್ಯಾ?
ಖಂಡಿತವಾಗ್ಲೂ ಜನ ನಮ್ಮ ಮೇಲೆ, ಅಂದರೆ ಕಾಂಗ್ರೆಸ್ ಮೇಲೆ ವಿಶ್ವಾಸ ಇದೆ. ನಾವೆಲ್ಲ ಒಂದು 5 ಗ್ಯಾರಂಟಿ ಕೊಟ್ಟಿದ್ದೇವೆ. ಸ್ವಾತಂತ್ರ್ಯ ನಂತರ ದಿನಗಳಲ್ಲಿ ಈ ಕಡೆ ನಾವೇನು ಆಡಳಿತ ಮಾಡಿದ್ವಿ ದೇಶದಲ್ಲಿ, ರಾಜ್ಯದಲ್ಲಿ ನುಡಿದಂತೆ ನಡ್ಕೊಂಡಿದ್ದೇವೆ. ಇವತ್ತು ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಆಗಿದ್ದಾರೆ, ಜೊತೆಗೆ ಉಪಮುಖ್ಯಮಂತ್ರಿ DK Shivakumar ಸಾಹೇಬರು ಆಗಿದ್ದಾರೆ. ಹಿಂಗಾಗಿ ಸಂಸದೀಯ ನಮ್ಮದು ಕಂಪ್ಲೀಟಾಗಿ ಸಂಪುಟ ಸಚಿವರೆಲ್ಲರೂ ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ. ಹಿಂಗಾಗಿ ಒಳ್ಳೆ ರೆಸ್ಪಾನ್ಸ್ ಇದೆ ಕರ್ನಾಟಕದಲ್ಲಿ. ಖಂಡಿತ ನಮ್ಮ ಬಳ್ಳಾರಿ ಜಿಲ್ಲೆಯಿಂದ ಇವತ್ತೇನು 2004ರಿಂದ ಲೋಕಸಭೆಗೆ ಯಾರು ಆಯ್ಕೆ ಆಗಿಲ್ಲ, 24ರಲ್ಲಿ ಖಂಡಿತವಾಗ್ಲೂ ಆಯ್ಕೆ ಆಗ್ತೀವಿ ನಾವು.
ಒಂದ್ ಕಡೆ ಈಗ DK Shivakumar ಅವರು ಕೂಡ ನೀವೇ ನಿಲ್ಬೇಕನ್ನೋದು ಒಂದು ಚರ್ಚೆ ನಡೆದಿದೆ, ನೀವೇ ಅಂತ ಹೇಳಿ ಒತ್ತಾಯ ಮಾಡ್ತಾ ಇದ್ದಾರೆ. ಈಗ ನೀವು ಪುತ್ರಿ ಕೇಳ್ತಾ ಇದ್ರಿ ಸರ್, ಈ ನಿಟ್ಟಿನೊಳಗಡೆ ನಿಮ್ಮ ಒಲವು ಯಾವ ತರ ಇದೆ ಸರ್? ಒಂದ್ ವೇಳೆ ನಿಮಗೆ ಟಿಕೆಟ್ ಕೊಟ್ರೆ ನೀವೇ ಸ್ಪರ್ಧೆ ಮಾಡ್ತೀರಾ ಹೆಂಗೆ ಸರ್?
ಈಗ ನಾನು ಹೇಳೋದು ಇಷ್ಟೇ, ಈಗ ಯಾರೇ ಆಗಲಿ ಜನರ ಭಾವನೆ ಹೆಂಗಿರ್ತದಪ್ಪ ಅಂತಂತಂದರೆ, ನನಗೊಂದು ಈಗ ಜನ ಕೆಲಸ ಮಾಡಲಿಕ್ಕೆ ಅವಕಾಶ ಮಾಡಿ ಕೊಟ್ಟಿದ್ದಾರೆ. ಮತ್ತು ನಾನು ಈಗ MP contest ಮಾಡಿದ್ನಪ್ಪ ಅಂದರೆ, ನೋಡಪ್ಪ ಅಧಿಕಾರದ ಹಿಂದೆ ಹೋದ, ಮತ್ತೆ ಚುನಾವಣೆ ತೊಗೊಂಬಂದು ನಮ್ಮ ಮೇಲೆ ಏರ್ದ, ಇಂಥವ್ರ ಭಾವನೆಗಳು ಬರ್ತವೆ. ಅವಕಾಶ ಇದೆಯಲ್ಲ. ಈಗ ನನಗೀಗ ಆಲ್ರೆಡಿ 56 ವರ್ಷ ಈಗ ಆಲ್ರೆಡಿ. ಈಗ ನಾವು ಕೂಡ ಒಂದು ಗಿಡ ನೆಟ್ಟು ಮತ್ತೆ ನೆರಳು ಹಣ್ಣು ಕೊಡಂಗೆ ಮಾಡಬೇಕಲ್ಲ, ನಮ್ಮ ಧರ್ಮ ಕೂಡ ಅಲ್ಲ ಅದು. ಇದರಿಂದ ಈ ನಿಟ್ಟಿನಲ್ಲಿ ನಾನು ತೀರ್ಮಾನ ಮಾಡಿಬಿಟ್ಟು ಹೈಕಮಾಂಡಿಗೆ ನಾನು ಹೇಳಿದ್ದೀನಿ.
ಸರ್, ಈಗ ನಿಮಗೆ ಸಿದ್ದರಾಮಯ್ಯ ಸಂತೋಷ್ ನಿಮ್ಮ ಫೇವರೇಬಲ್ ಇರೋದು, ಈಗ ನಿಮಗೆ ಆಗುತ್ತೆ ಅಂತ ಆ ಕಡೆಯಿಂದ ಈಗ ನಾಗೇಂದ್ರ.
ಅಲ್ಲ, ಈಗ ನಾಗೇಂದ್ರ ಅವರು ಅಣ್ಣವರು ವೆಂಕಟೇಶ್ ಪ್ರಸಾದ್ ಅವರಿದ್ದಾರೆ, ಮತ್ತು ನಮ್ಮ ಮಾಜಿ ಸಂಸದರಾಗಿರ್ತಕ್ಕಂಥ ಉಗ್ರಪ್ಪ ಸಾಹೇಬರು ಇದ್ದಾರೆ, ಜೊತೆಗೆ ಹೊಸಪೇಟೆನಲ್ಲಿ ನಾಗರಾಜು, ಎಲ್ಲರೂ ಕೂಡ ಇವತ್ತು ಕಂಟೆಸ್ಟ್ ಮಾಡ್ತೀವಿ ಅಂತೇಳಿ ಎಲ್ಲ ಹಾಕಿದ್ದಾರೆ. ನಾವೆಲ್ಲ ಒಗ್ಗಟ್ಟಾಗಿದ್ದೇವೆ. ಕಾಂಗ್ರೆಸ್ ಸರ್ಕಾರ ಈ ಸರಿ ಬ್ಲೆಸ್ಸಿಂಗ್ಸ್ ಇದೆ ನಮಗೆಲ್ಲ. ಅದು ಕೆಲಸ ಅದು
ಅಲ್ಲ sir, Congress blessing okay, candidate blessing ಬೇಕು, ಅದು ಇಂಪಾರ್ಟೆಂಟ್. ಪಾರ್ಟಿ ಯಾರಿಗೆ ಬ್ಲೆಸ್ಸಿಂಗ್ ಮಾಡ್ತಾರೆ ಸರ್?
ಅಲ್ಲ, ಖಂಡಿತ ನಾನು ಹೇಳಿದ್ನಲ್ಲ, ಈಗ ಹೈಕಮಾಂಡ್ ನಮ್ಮದೆಲ್ಲ ಹಿರಿಯರು ಹೆಂಗೆ ಹೇಳ್ತಾರೆ ಹಂಗೆ ಕೇಳ್ಕೊಂಡು ನಾವು ಒಗ್ಗಟ್ಟಾಗಿ ಕೆಲಸ ಮಾಡ್ತೇವೆ.